ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಅದು ಮೂರು ಇದೆಯಾ? Whose phone is that? That ಇದೆಯಾ? ಅದು ಯಾರ? Whose phone, whose phone is that? ಅದು ಅಮ್ಮನ phone.
That is phone.
See, that is phone. That is phone ಅಂದ್ರೆ ಏನು? ಅದು ಫೋನ್ ಅಂತ ಅರ್ಥ. ಸೊ it's mom's phone ಅಥವಾ that phone is mom's. ಅದು ಮಾಮ್ನ ಫೋನು, ಆ ಫೋನು ಮಾಮ್ನದು ಅಥವಾ ಅದು ಮಾಮ್ನ ಫೋನು, it's mom's ಅಥವಾ ಅದು ಮಾಮ್ನದು. ಟೇಬಲ್ ಮೇಲಿರೋದು ಯಾರ? ಟೇಬಲ್ ಮೇಲಿರೋದು ಯಾರ pen?
Whose pen is on the table?
Whose pen is on the table? Okay, ಅದು ಕಿರಣನ pen.
It's is Kiran pen.
Yes, it is Kiran's pen or it's Kiran's ಅಂತ ಹೇಳಿದ್ರೆ ಆಯ್ತು. ಅದು ಯಾರ ಮನೆ?
Who whose house is that?
Yes, whose house is that? Whose house is that? House first ಬರಬೇಕು, ಅದಾದ್ಮೇಲೆ ಈಸ್ ಬರಬೇಕು. ಓಕೆ, ಅದು ಟಾಮ್ನ ಮನೆ.
ಅದು it is.
It is Tom's house.
It is Tom's house. Or you can say that is Tom's house. That is Tom's house. ಈಗ ದೂರದಲ್ಲೇ ಒಂದು ಮನೆ ಇರುತ್ತೆ, ಆ ಮನೆ ಯಾರ್ದು ಅಂತ ಕೇಳಿದಾಗ ನಾವು ಅದು ಟಾಮ್ನದು ಅಂತ ಹೇಳ್ಬೇಕಾದ್ರೆ ಇಟ್ಸ್ ಅಂತಾನೆ ಹೇಳ್ಬೋದು, it is ಅಂತ ಹೇಳ್ಬೋದು. ಇಟ್ ಅಂದಾಗ that this ಅಂತಾನೂ ಆಗುತ್ತೆ, ಅಥವಾ ದ್ಯಾಟ್ ಅಂತಾನೆ ಸ್ಪೆಸಿಫಿಕ್ ಆಗಿ ಹೇಳ್ಬೋದು. That is Tom's house ಅಂತ ಹೇಳ್ಬೋದು. ಓಕೆ, ನಾವು ನಾವು let see, ಇದೆಲ್ಲರಿಗೂ ಅರ್ಥ ಆಯ್ತಲ್ವಾ? ಹೂಸ್ ಹಾಕಿದ್ಮೇಲೆ ನೀವು ಯಾವುದ್ರ ಬಗ್ಗೆ ಕೇಳ್ತಾ ಇದ್ದೀರಾ ಅದನ್ನ ನೀವು ಫಸ್ಟ್ಗೆ ಹಾಕ್ಬೇಕು. Whose dash is, whose dash is, whose book is, whose pen is, whose house is ಅಂದ್ಬಿಟ್ಟು ಹೂ ಹೂಸ್ is direct ಬರಲ್ಲ. ಓಕೆ, ನಾವು whose questions in simple present tense, ಇದು ಪ್ಲೂರಲ್. ಪ್ಲೂರಲ್ ಪ್ಲೂರಲ್ ಅಲ್ಲಿ ನಾವು ಎಲ್ಲ ಸಿಂಗ್ಯುಲರ್, ಒಂದು ಪುಸ್ತಕ, ಒಂದು ಪೆನ್ನು, ಒಂದು ಮನೆ, ಒಂದು ಲ್ಯಾಪ್ಟಾಪ್. ಈಗ ಒಂದಕ್ಕಿಂತ ಜಾಸ್ತಿ ಇರುವಂತದ್ದು ಯಾವುದು? Whose whose shoes are by the door, whose shoes are by the door. ಇಲ್ಲಿ ನೋಡಿ, okay, let me give you examples, ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ ಬಾಗ್ಲ ಹತ್ರ ಇರೋದು ಯಾರ ಶೂಗಳು? The shoes are Alex's. ಅದು ಅಲೆಕ್ಸ್ನ ಶೂಗಳು. Whose keys are these? ಈ ಕೀಗಳು ಯಾರದ್ದು? These keys are John's. ಈ ಕೀಗಳು ಜಾನ್ನದ್ದು. Whose cars are those? ಅವು ಯಾರ ಕಾರ್ಗಳು? Those cars are neighbours. ಅವು ಪಕ್ಕದ ಮನೆಯ ಪಕ್ಕದ ಮನೆಯವರ ಕಾರ್ಗಳು. Next, whose umbrellas are these? ಇವು ಯಾರ ಛತ್ರಿಗಳು? These umbrellas are Jessica's. ಇವು ಜೆಸಿಕಾಳ ಛತ್ರಿಗಳು. Whose lunch boxes are these? ಇವು ಯಾರ ಊಟದ ಬಾಕ್ಸ್ಗಳು? These lunch boxes are Jack's. ಇವು ಜಾಕ್ನ ಊಟದ ಬಾಕ್ಸ್ಗಳು. Whose clothes are these? ಇವು ಯಾರ ಬಟ್ಟೆಗಳು? These are John's clothes. ಇವು ಜಾನ್ನ ಬಟ್ಟೆಗಳು. ಈಗ ಅದಕ್ಕೂ ಇದಕ್ಕೂ ನಿಮಗೆ ಏನ್ ಡಿಫರೆನ್ಸ್ ಗೊತ್ತಾಯ್ತು? ಜಸ್ಟ್ ಸಿಂಪಲ್ ಆಗಿರೋದು ಈಸ್ ಮತ್ತೆ ಆರ್ ಅಷ್ಟೇ. ಓಕೆ, ಸೊ is ಅನ್ನ ನಾವೆಲ್ಲಿ ಬಳಸ್ತೀವಿ? ಸಿಂಗ್ಯುಲರ್ ಅಲ್ಲಿ ಬಳಸ್ತೀವಿ. ಅಂದ್ರೆ ನಾವು ಕೇಳುವಂತಹ ಪ್ರಶ್ನೆ ಒಂದು ವಸ್ತುವಿನದ್ದಾಗಿದ್ರೆ is, whose is, I mean whose ಮತ್ತೆ ನೌನ್ ಅಂಡ್ is ಬರ್ತದೆ. ಈಗ ಶೂ ಅನ್ನೋದಿದೆಯಲ್ಲ, this is plural. Shoe ಅನ್ನೋದೇನು? ಪ್ಲೂರಲ್, ಸಿಂಗ್ಯುಲರ್ ಅಲ್ಲ, ಒಂದಕ್ಕಿಂತ ಜಾಸ್ತಿ ಇರುವಂತದ್ದು, ಅಂದ್ರೆ ಎರಡು. ಹೂಸ್ ಶೂಸ್ ಆರ್, ಅದಕ್ಕೆ ನಾವಿಲ್ಲಿ ಆರ್ ಬಳಸ್ತೀವಿ. ಶೂಸ್ ಇಲ್ಲಿ ಇದು ನೀವು ಶೂ ನಿಮಗೆ ಪ್ಲೂರಲ್ ಅಂತ ಹೇಗೆ ಗೊತ್ತಾಗುತ್ತೆ? Because you have S here, right? Shoes ಒಂದೇ ಶೂ ಆದ್ರೆ ಪರವಾಗಿಲ್ಲ. Whose shoe is that?
Okay, whose shoe is that? ಒಂದೇ ಶೂ ನಿಮಗೆ ಕಾಣ್ತು ಅಂತ ಹೇಳಿದ್ರೆ whose shoe is that? Whose ಎರಡು ಶೂ ಇದೆ, ಒಂದಕ್ಕಿಂತ ಜಾಸ್ತಿ ಶೂ ಇರೋದ್ರಿಂದ whose shoes are by the door. By ಅಂದ್ರೆ ಬಾಗಿಲ ಹತ್ರ, ಆ ಬಾಗಿಲ ಹತ್ರ ಅಂದ್ರೆ ನಾನು ಆಡು ಭಾಷೆ ಬರ್ತೀನಿ, ಆ ಬಾಗಿಲ ಹತ್ರ ಇರೋದು ಯಾರ ಶೂಗಳು? ಗಳು. ಸೊ ಇಲ್ಲಿ ಗಳು ಇರೋದ್ರಿಂದ ನೀವು ಆರ್ ಯೂಸ್ ಮಾಡಬೇಕು. Whose shoes are by the door. ಈಗ ಅದನ್ನೇ ಆನ್ಸರ್ ಮಾಡ್ಬೇಕಾದ್ರೆ again you have to put the shoe, S ಅಂತಾನೆ ಹಾಕ್ಬೇಕು ಅಲ್ವಾ? The shoes are, the shoes are Alex's. Alex's. ಇಲ್ಲಿ ಅಲೆಕ್ಸ್ ಅನ್ನೋದು ಹುಡುಗನ ಹೆಸರಾಗಿರೋದ್ರಿಂದ ಇಲ್ಲಿ ಎಕ್ಸ್ ಕೊನೆಯಲ್ಲಿ ಎಕ್ಸ್ ಇರೋದ್ರಿಂದ ನೀವಲ್ಲಿ ಇವೆರಡು ಎಕ್ಸ್ ಮತ್ತೆ ಎಸ್ನ ಹೇಳಲಿಕ್ಕೆ ಆಗೋದಿಲ್ಲ ಕೂಡಿಸ್ಬಿಟ್ಟು. ಸೊ ಅದನ್ನ ಏನ್ ಹೇಳಬೇಕು ಅಂದ್ರೆ ಅಲೆಕ್ಸಸ್, ಅಲೆಕ್ಸಸ್, ಅಲೆಕ್ಸಸ್ ಅಂತ ಹೇಳಿ ಸಕ್ಸಸ್ ಅಂತ ಹೇಳ್ತೀವಲ್ಲ, ಅದು Alex's. Okay, whose keys are these? Whose keys, keys ಇದೆಯಲ್ಲ, ಇದೇನಿದು? ಎಸ್ ಇರೋದ್ರಿಂದ ಅದೇನಾಗುತ್ತೆ? Whose key is this? ಇದು ಯಾರ ಕೀ? ಒಂದು. ಹೂಸ್ ಕೀಸ್ ಆರ್, ಇಲ್ಲಿ ದೀಸ್ ಅಂತ ಯಾಕೆ ಬಳಸಬೇಕು? Because keys ಬಗ್ಗೆ ಕೇಳ್ತಾ ಇದ್ದೀವಿ. So keys are plural. Whose keys are these? Keys, ಅದಕ್ಕೆ ಇಲ್ಲಿ ಆರ್ ಹಾಕಿದೀವಿ. ಹೂಸ್ ಆದ್ಮೇಲೆ ಸಬ್ಜೆಕ್ಟ್ ಇದೆ, ಆಮೇಲೆ ನಾವು ಆರ್ ಹಾಕಿದೀವಿ. Because whose keys are these? ಯಾರ ಕೀಗಳು ಇವು? ಯಾರದ್ದು ಕೀಗಳು? ಗಳು, right? These keys are John's. ಈ ಕೀಗಳು ಜಾನ್ನದು. Whose cars are those? Cars are those. ಅವು. ದೋಸ್ ಅಂದ್ರೆ ಏನು? ಅವು. ಅವು ಯಾರ ಕಾರ್ಗಳು? Those cars are. ಇಲ್ಲಿ those car are ಅಲ್ಲ, those cars S ಹಾಕ್ಬೇಕು. ದೋಸ್ ಯಾಕೆ ಹಾಕ್ತೀವಿ? Because ನಾವು ಮುಂದೆ ಹೇಳ್ತಾ ಇರೋ ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಿದೆ, ಒಂದಕ್ಕಿಂತ ಜಾಸ್ತಿ ಇದೆ. ಆ ಕಾರ್ಗಳು ಯಾವುದು? ಆ ಕಾರ್ಗಳು ನೇಬರ್ಸ್, ನಮ್ಮ ಪಕ್ಕದ ಮನೆಯವರದು. ಓಕೆ, ಆ ಕಾರ್ಗಳು ಪಕ್ಕದ ಮನೆಯವರದು. ರೈಟ್. ಹೂಸ್ ಅಂಬ್ರೆಲಾಸ್? ಅಂಬ್ರೆಲಾಸ್ ಇಲ್ಲಿ ಎಸ್ ಇದೆ, ಸೊ that is plural. ಒಂದು ಛತ್ರಿ ಅಲ್ಲ, ಒಂದು ಛತ್ರಿ. ಹೂಸ್ ಅಂಬ್ರೆಲಾಸ್? ಅಂಬ್ರೆಲಾ ಒಂದು ಛತ್ರಿ, ಅಂಬ್ರೆಲಾ ಅಂಬ್ರೆಲಾಸ್ ಎರಡು ಛತ್ರಿ, ಒಂದಕ್ಕಿಂತ ಜಾಸ್ತಿ. ಓಕೆ, ಎರಡು ಛತ್ರಿಗಳಿರ್ತವೆ ಅಥವಾ ಎರಡು ಮೂರು ಇರ್ತವೆ. ನಾವು ಕೇಳಿದ್ವಿ ಇದು ಯಾರ್ದು, ಇಷ್ಟೊಂದು ಛತ್ರಿಗಳಿದಾವಲ್ಲ. Whose umbrellas are these? Whose umbrellas are these? So ಇವು ಯಾರ ಛತ್ರಿಗಳು? These umbrellas are Jessica's. Okay, answer ಏನಿರುತ್ತೆ? ಅಲ್ಲಿ ದೀಸ್ ಇದ್ರೆ ಇಲ್ಲಿ ದೀಸ್ ಹಾಕ್ಬೇಕು. These umbrellas are Jessica's. Whose lunch boxes? Lunch boxes, boxes ಏನು? ಒನ್ ಪ್ಲಸ್, ಒಂದಕ್ಕಿಂತ ಜಾಸ್ತಿ ಇರುತ್ತೆ ಬಾಕ್ಸಸ್, ಅದಕ್ಕೆ ಬಾಕ್ಸಸ್, ಬಾಕ್ಸ್ಗಳು ಅಂತ ಹೇಳ್ತೀವಿ. ಸೊ ಇವು ಯಾರ ಊಟದ ಬಾಕ್ಸ್ಗಳು?
ಅದಕ್ಕೆ ನಾವೇನ್ ಮಾಡ್ತೀವಿ? ಆರ್ ಬಳಸ್ತೀವಿ. Whose lunch boxes are these? ಹಾಗೆ answer, these lunch boxes are Jack's, right? Are ಬಳಸಿದೀವಿ. Whose clothes are these? ಇದು ಯಾರ ಬಟ್ಟೆಗಳು? ಸಾಮಾನ್ಯ ಬಟ್ಟೆಗಳು ಅಂತ ಹೇಳಲ್ಲ, ನಾವು ಬಟ್ಟೆ ಅಂತ ಹೇಳ್ತೀವಿ, ರೈಟ್? ಪ್ಲೂರಲ್ ಆಗಿ. Whose clothes are these? ಇದು ಯಾರ ಬಟ್ಟೆ ಇದು? ಇವೆಲ್ಲ ಎಷ್ಟೊಂದು ಬಟ್ಟೆ ಬಿದ್ದಿದೀವಲ್ಲ, ಇದು ಯಾರ್ದು ಬಟ್ಟೆಗಳು ಅಂತ ಹೇಳೋದಾದ್ರೆ ಓಕೆ. ಹೂಸ್ ಕ್ಲೋತ್ಸ್, ಇಂಗ್ಲಿಷ್ ಅಲ್ಲಿ ಕ್ಲೋತ್ಸ್ are these ಅಂತ ಹೇಳೋದು. ಹೂಸ್ ಕ್ಲೋತ್ಸ್ is ಹೇಳೋದು. ಹೂಸ್ ಕ್ಲೋತ್ಸ್ are these, ಇವು ಯಾರ ಬಟ್ಟೆಗಳು? These are John's clothes. These, ಇಲ್ಲಿ ದೀಸ್ ಯಾಕೆ ಬಳಸ್ತೀವಿ? Because clothes plural. ಇಲ್ಲಿ ಆರ್ ಯಾಕೆ ಬಳಸ್ತೀವಿ? Because question ಅಲ್ಲೂ ಆರ್ ಇದೆ, right? Clothes is plural, so ಇಲ್ಲಿರೋದ್ರಿಂದ ಇಲ್ಲೂ ಬಳಸಬೇಕು. Okay, so these clothes are, or these are John's, ಅಥವಾ ನೀವು these clothes are John's or these are John's clothes, ಹೆಂಗ್ ಬೇಕಾದ್ರೂ ಹೇಳ್ಬೋದು. ಅದಕ್ಕೆ ನಾನು ಒಂದೊಂದ್ ಕಡೆ ಒಂದೊಂದ್ ತರ ಆನ್ಸರ್ ಕೊಟ್ಟಿದ್ದೀನಿ ನೋಡಿ. The shoes are Alex's. The shoes are Alex's. Okay, the shoes are Alex's. These are John's clothes. Or you can say the clothes are John's. The clothes are John's clothes. You can say like that. Okay. ಅರ್ಥ ಆಯ್ತಲ್ಲ? So who is, sorry, whose is and whose are. ಎಲ್ರಿಗೂ ಕ್ಲಿಯರ್ ಆಯ್ತಲ್ವಾ? ಏನಾದ್ರು ಡೌಟ್ ಇದೆಯಾ? Any doubts?
ಇಲ್ಲ sir.
Okay, right. So ಇವೆಲ್ಲ ಸಿಂಪಲ್ ಟಾಪಿಕ್ಸ್ ಆಕ್ಚುಲಿ. ನಿಮಗೆ ಎಕ್ಸಾಂಪಲ್ಸ್ ಜಾಸ್ತಿ ಬೇಕಷ್ಟೇ. ಒಂದು ಐದು ಎಕ್ಸಾಂಪಲ್ ಅಲ್ಲಿ, ಒಂದು ಮೂರು ಎಕ್ಸಾಂಪಲ್ ಅಲ್ಲಿ ನಿಮಗೆ ಅದ್ರದ್ದು ಸ್ಟ್ರಕ್ಚರ್ ಗೊತ್ತಾಗುತ್ತೆ. ಮಿಕ್ಕಿದ ಇನ್ನು ಹತ್ತು ಎಕ್ಸಾಂಪಲ್ ನೀವು ಹೇಳಿದ್ರು ಅದು it's practice ಅಷ್ಟೇ. ಓಕೆ, ಸೊ ನಾವು let's move on. ಇದು ಬರ್ಕೊಳ್ಳಿ, ಜಸ್ಟ್ ಒಂದು ಸುಮ್ಮನೆ ಒಂದು ಎಕ್ಸಾಂಪಲ್ ಬರ್ಕೊಳ್ಳಿ ನಿಮಗೆ ಇದಕ್ಕೋಸ್ಕರ. I give you five minutes, I'll be back in five minutes. ಬರ್ಕೊಳ್ಳಿ ಅದನ್ನ. Which animal is the fastest on the land? ಇಲ್ಲಿ ಭೂಮಿ ಮೇಲೆ ಅತಿ ವೇಗವಾದ ಪ್ರಾಣಿ ಯಾವುದು? ಸೊ ವೇಗ ಅಂತ ಹೇಳಿದ್ರೆ ಓಟ, ಅದರ ಚಲನ, ಓಡೋದು, ನಡೆಯೋದು, ಓಡೋದು especially. So which animal is the fastest on the land? Which animal is the fastest animal on the land ಅಂತ ಕೇಳೋ ಅವಶ್ಯಕತೆ ಇಲ್ಲ. Which animal is the fastest on the land? Okay, so which animal, which ಆದ್ಮೇಲೆ ಆನಿಮಲ್ ಬಳಸಲೇಬೇಕಾಗುತ್ತೆ. Which is the fastest ಅಂತ ಬರೋದಿಲ್ಲ. ಸೊ ಅದು ಬಹಳ ಅಪರೂಪ ಬರುವಂತದ್ದು. Which is ಅಂತ ಬರೋದು ಬೇರೆ ಸಿಚುವೇಶನ್ಸ್ ಅಲ್ಲಿ ಬರುತ್ತೆ, ಬಟ್ ಸ್ಟಿಲ್ which is ಅಂತಲೂ ಬರುತ್ತೆ. ಓಕೆ, ಸೊ ಭೂಮಿ ಮೇಲೆ ಅತಿ ವೇಗವಾದ ಪ್ರಾಣಿ ಯಾವುದು? ಸೊ ನಾವು ವಿಚ್ ಬಳಸಿದ ಮೇಲೆ ಆನಿಮಲ್ ಬಳಸ್ತಾ ಇದ್ದೀವಿ. Let me let us see some examples. Which city is known as the city of lights? ದೀಪಗಳ ನಗರ ಎಂದು ಪ್ರಸಿದ್ಧವಾಗಿರುವ ಪ್ರಸಿದ್ಧ ಇರುವ ನಗರವನ್ನು ಕರೆಯುವುದು. ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಓಕೆ, ಸೊ ದೀಪ ದೀಪಗಳ ನಗರ ಅಂತ ಪ್ರಸಿದ್ಧವಾಗಿರುವ ಯಾವ ನಗರವನ್ನು ಪ್ರಸಿದ್ಧವಾಗಿರುವ ನಗರ ಅಥವಾ ಯಾವ ನಗರ ಪ್ರಸಿದ್ಧವಾಗಿದೆ ಅಥವಾ ದೀಪಗಳ ನಗರ ಅಂತ ಯಾವ ನಗರವನ್ನು ಕರೀತಾರೆ? Okay, next, which planet is known as the red planet? So ಯಾವ ಗ್ರಹವನ್ನ ಕೆಂಪು ಗ್ರಹ ಎಂದು ಕರೆಯುವರು? ಓಕೆ, ಸೊ ಇದಕ್ಕೆಲ್ಲ ಆನ್ಸರ್ಸ್ ಇಲ್ಲಿ ಸುಮ್ಮನೆ ಜಸ್ಟ್ ನಾನು ಕೊಟ್ಟಿದ್ದೀನಿ, ಆನ್ಸರ್ಸ್ ಗೊತ್ತಿರ್ಬೇಕು ಅಂತಿಲ್ಲ. ಸೊ ಫಾಸ್ಟೆಸ್ಟ್ ಆನಿಮಲ್ ಚೀತಾ, ಆಮೇಲೆ the city of lights Paris, ಆಮೇಲೆ which planet is known as the red planet? Mars. Mars planet, Mars ಅಂತ ಒಂದು ಪ್ಲಾನೆಟ್, ಆ ಪ್ಲಾನೆಟ್ ಕೆಂಪು ಪ್ಲಾನೆಟ್, ಕೆಂಪು ಗ್ರಹ. ಮಾರ್ಸ್ ಅಂದ್ರೆ ಕನ್ನಡದಲ್ಲಿ ಆ ಬುಧ, ಯಾವುದು? ಬುಧನ, ಶುಕ್ರನ, ವೀನಸ್, ಮಂಗಳನ, ಮಂಗಳ, ಮಂಗಳ ಗ್ರಹ, right? Yeah. Which artist is famous for painting sunflowers? Which artist? So ಇಲ್ಲೆಲ್ಲ ನೋಡಿ, which animal, which city, which planet, which artist. Who, whose book, whose ತರನೇ ಇದನ್ನು. Which animal, which is ಅಂತಲೂ ಬರುತ್ತೆ, which is ಅಂತಲೂ ಬರುತ್ತೆ. Okay, but still which artist is famous for painting sunflowers ಅಂದ್ರೆ ಯಾವ ಕಲಾಕಾರ ಸೂರ್ಯಕಾಂತಿಗಳ ಹೂವುಗಳ ಚಿತ್ರಕ್ಕೆ ಪ್ರಸಿದ್ಧನಾಗಿರುವನು? ಓಕೆ, ಸೊ which artist, ಇದು which, whose ಇದೆಲ್ಲ ನಿಮಗೆ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಬರುವಂಥದ್ದು, ಅಂದ್ರೆ ಇಂಟರ್ಮೀಡಿಯೇಟ್ ಲೆವೆಲ್ ಅಲ್ಲಿ ಅಷ್ಟು ಯೂಸ್ ಮಾಡೋದಿಲ್ಲ. ನೆಕ್ಸ್ಟ್ ನೋಡಿ, which mountain range is the highest in the world? Which mountain range is the highest in the world? Himalaya. So Himalaya mountain, Himalaya ಪ್ರಪಂಚದಲ್ಲಿ ಅತಿ ಎತ್ತರವಾದ ಪರ್ವತ ಶ್ರೇಣಿ ಯಾವುದು? ಪರ್ವತ ಶ್ರೇಣಿ ಯಾವುದು? So obviously Himalayas. Next ಹಾಗೆ, which animal is known for its intelligence? Which animal is known for its intelligence? ಅಂದ್ರೆ ಯಾವ ಪ್ರಾಣಿ ಅದರ ಬುದ್ಧಿವಂತಿಕೆ ಬುದ್ಧಿವಂತಿಕೆಗೆ ಹೆಸರುವಾಸಿ? ಸೊ ಇಲ್ಲಿ ನೋನ್ ಅಂತಿದೆಯಲ್ವಾ, ನೋನ್ ಅನ್ನೋದು ಗುರುತಿಸಿಕೊಳ್ಳುವುದು ಅಥವಾ ಪ್ರಸಿದ್ಧವಾಗಿರುವುದು ಅಥವಾ ಇನ್ನೊಂದೇನು ಹೆಸರುವಾಸಿಯಾಗುವುದು, ಅದಕ್ಕೆ ನೋನ್ ಅಂತ. Who is known as father of our nation? Mahatma Gandhi is known as ಅಂತ ಹೇಳೋದು. ಓಕೆ, ಆ ಥರ. ಸೊ which ಗೊತ್ತಾಯ್ತಲ್ಲ, which planet, which city, which animal, which artist, which actor, ಈ ತರ ಹೇಳ್ಬೋದು. ಇದು ಅರ್ಥ ಆಯ್ತಲ್ಲ? ಸೊ ಇದು ಈಗ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ ಇದ್ರ ಬಗ್ಗೆ, ಇದು ನಿಮಗೆ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಗೊತ್ತಾಗುತ್ತೆ, ಆವಾಗ ಫ್ರೇಸಸ್ ಎಲ್ಲ ಬರುತ್ತೆ ಹಾಗೆ. ಓಕೆ, ಸೊ ಇದು ಪ್ರಾಕ್ಟೀಸ್ ಮಾಡೋಕ್ಕೆ ನೀವು ಮಾಡಲೇಬೇಕಾಗುತ್ತೆ.
Okay, now let's see which is, so which animal is, so which is ಬಳಸಿದ್ವಿ. Next which are, plural ಆಗೋದಾದ್ರೆ ಈಗ ನೋಡಿ, which movies are your favorites? Okay, which movies are your favorite movies? ಯಾವ ಮೂವಿಗಳು ನಿನ್ನ ಫೇವರೇಟ್ ಮೂವಿಗಳು? Which movie, C ಇದರಲ್ಲಿ ಆರ್ ನು ಬಳಸ್ಬೋದು ನೀವು. What are your favorite movies? ನಿನ್ನ ಫೇವರೇಟ್ ಮೂವಿಗಳು ಏನು? ಆರ್ ಅಂತ ಬಳಸ್ಬೋದು. ಬಟ್ ಇಲ್ಲಿ ವಿಚ್ ಅನ್ನೋದು ಸ್ಪೆಸಿಫಿಕ್ ಆಗಿ ನಾವ್ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ಆಪ್ಷನ್ಸ್ ಕೊಟ್ಟಾಗ. ಆಪ್ಷನ್ಸ್ ಕೊಟ್ಟಾಗ ಈಗ ಫಾರ್ ಎಕ್ಸಾಂಪಲ್, ಓಕೆ, ನಾನು ಎಕ್ಸಾಮ್ ಫಸ್ಟ್ ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ let see examples. Okay, which foods are you allergic to? Which foods are you allergic to ಅಂದ್ರೆ ಯಾವ ಫುಡ್ ನಿನಗೆ ಅಲರ್ಜಿಕ್ ಆಗುತ್ತೆ? ಸೊ ಯಾವ ಫುಡ್ ನಿನಗೆ ಅಲರ್ಜಿ ಆಗುತ್ತೆ? ಸೊ ಇಲ್ಲಿ ಟು ಯಾಕೆ ಬರುತ್ತೆ ಅಂತ ಆಮೇಲೆ ಹೇಳ್ತೀನಿ. Which sports are you passionate about? Which sports are you passionate about? ಯಾವ ಕ್ರೀಡೆಗಳ ಬಗ್ಗೆ ನಿನಗೆ ತುಂಬಾ ಆಸಕ್ತಿ ಇದೆ? ಪ್ಯಾಷನೇಟ್ ಅಂದ್ರೆ ಅತಿಯಾದ ಆಸಕ್ತಿ ಇರುವುದು. Which countries are on the travel bucket list on your? Which countries are on your? ನಿನ್ನ ಪ್ರಯಾಣದ ಪಟ್ಟಿಯಲ್ಲಿ ಯಾವ ದೇಶಗಳು ಇವೆ? Which skills are important for success in life? ಜೀವನದಲ್ಲಿ ಯಶಸ್ವಿಯಾಗಲು ಯಾವ ಪ್ರತಿಭೆ ಪ್ರತಿಭೆಗಳು ಮುಖ್ಯ? Which sports are played in the Olympics? Olympics ನಲ್ಲಿ ಯಾವ ಆಟಗಳು ಆಡಲಾಗುತ್ತದೆ? ಓಕೆ, ಸೊ ಇಲ್ಲಿ ನೋಡಿ, which movies are your favorite movies? So what are your favorite movies? What are your hobbies? What are your favorite movies? What are your favorite dishes? What ಅಂತಾನು ಕೇಳ್ಬೋದು. ಬಟ್ which ಅಂತ ಕೇಳೋದು ಯಾವಾಗ ಅಂದ್ರೆ ಆಪ್ಷನ್ಸ್ ಇದ್ದಾಗ. ಆಪ್ಷನ್ಸ್ ನಿಮಗೆ X, Y, Z, A, B, C. Okay, ಇವೆಲ್ಲ ಒಂದು ಮೂವಿಗಳ ಹೆಸರು ಅಂತ ಅನ್ಕೊಳ್ಳೋಣ. ಓಕೆ, ಇದರಲ್ಲಿ X, Y, Z, A, B, C ಇಷ್ಟು ಇದಾವೆ, ಇಷ್ಟು ಮೂವೀಸ್ ಹೆಸರುಗಳದೆಲ್ಲ. ಇದರಲ್ಲಿ ನಿನ್ನ ಫೇವರೆಟ್ ಮೂವಿಗಳು ಯಾವುವು? ಓಕೆ, ಸೊ ಇದರಲ್ಲಿ ನಿನ್ನ ಫೇವರೆಟ್ ಮೂವಿಗಳು ಯಾವುವು ಅಂತ ಕೇಳಬೇಕಾದ್ರೆ ಆಪ್ಷನ್ಸ್ ಕೊಟ್ಟಾಗ ನಾವು ವಿಚ್ ಅನ್ನು ಯೂಸ್ ಮಾಡಬೇಕು. Okay, which movies are your favourite? See, what are your favourite movies ಅದು ಬೇರೆ. ಓಕೆ, ನಿಮ್ಮ ಫೇವರೆಟ್ ಮೂವಿಗಳು ಯಾವುವು? ನಿಮ್ಮ ಫೇವರೆಟ್ ಮೂವಿಗಳು ಏನು? ಕನ್ನಡದಲ್ಲಿ ಏನು ಇಲ್ಲ, ಯಾವುವು ಅಂತಾನೆ ಕೇಳ್ತೀವಿ. ಇಂಗ್ಲಿಷಲ್ಲಿ ನಿನ್ನ ಫೇವರೆಟ್ ಮೂವಿಗಳು ಯಾವುವು ಅಂತ ಕೇಳಿದಾಗ what are your favourite movies ಅಂತ.